ಫ್ರೆಂಡ್ಸ್, ಈಗಾಗಲೇ ನಾನು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಪ್ಪ ಅಂತ ನಿಮ್ಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನ ಗೊತ್ತಾಗಿರ್ತದೆ ರೀ ಎಲ್ಲರಿಗೂ. ಕರೆಕ್ಟ್ ರೀ, ನಾನು ಅದೇ ವಿಷಯದ ಬಗ್ಗೆ ಮಾತಾಡಕತ್ತಿರೋದು. ಯಾಕಂದ್ರೆ ನನಗೆ ಭಾಳಷ್ಟು ಕಮೆಂಟ್ ಹೊಂಟವ್ರಿ ಈಗ ಅದ್ರ ಬಗ್ಗೆದಾಗ ಹೇಳ್ರಿ ಅಕ್ಕ ಒಂದು ಸ್ವಲ್ಪ, ನಮಗೂ ಮದುವೆ ಆಗಿ ನಾಲ್ಕು ವರ್ಷ ಆಯಿತು ಮಕ್ಕಳಾಗಿಲ್ಲ, ಐದು ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂತ ಈ ರೀತಿ ಕಮೆಂಟ್ಸ್ಗಳು ಹೊಂಟವ್ರು ಜಾಸ್ತಿ. ಅದ್ರ ಸಲಕ ಅದ್ರ ಬಗ್ಗೆದಾಗ ಒಂದೇ ವೀಡಿಯೋಸ್ ಮಾಡಿದ್ರೆ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ ಅಂತ ಅಂದ್ಕೊಂಡು ನಾನು ಈಗ ಕಮೆಂಟ್ ಒಳಗೆ ರಿಪ್ಲೈ ಹಾಕಿದ್ರೆ ಒಬ್ರಿಗೆ ಅಷ್ಟೇ ಗೊತ್ತಾಗ್ತದೆ, ಮತ್ತು ಎಲ್ಲರಿಗೂ ರಿಪ್ಲೈ ಹಾಕೋ ಬದ್ಲಿ ಈಗ ಒಂದು ನಾಲ್ಕಾರು ಜನಕ್ಕೆ ಗೊತ್ತಾಯ್ತು ಅಂತಂದ್ರೆ ಎಲ್ಲರಿಗೂ ಹೆಲ್ಪ್ ಆಗ್ತದೆ. ಯಾಕಂತಂದ್ರೆ ಮಕ್ಕಳಾಗದೇ ಇರೋರು ಭಾಳಷ್ಟು ಜನ ಹೆಣ್ಮಕ್ಳು ಅದಾರ, ಅವರೆಲ್ಲರಿಗೂ ಒಳ್ಳೇದಾಗುತ್ತಂತಂದ್ರೆ ನಾನೇ ವೀಡಿಯೋಸ್ ಮುಖಾಂತರ ಯಾಕೆ ಹೇಳ್ಬಾರ್ದಪ್ಪ ಆ ವಿಷಯದ ಬಗ್ಗೆ ಅಂತೇಳಿ ಅಂದ್ಕೊಂಡು ನಾನು ಇವತ್ತು ಅದ್ರ ಸಲುವಾಗಿನೇ ವೀಡಿಯೋಸ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ನನ್ಗೆ ಗೊತ್ತು ರೀ ಮಕ್ಕಳು ಅಲ್ಲಾರ್ದವ್ರು ಅನುಭವಿಸುವಂಥ ಕಷ್ಟ ಎಂಥದ್ದಿರುತ್ತಂಥೇಳಿ. ಯಾಕಂದ್ರೆ ಆ ಕಷ್ಟನ ನಾನು ಕೂಡ ಅನುಭವಿಸೇ ಬಂದಿದ್ದೀನಿ ರೀ. ಏ ಸಮೋ, ಏ ಡೀಸೆಲ್ ಡಿಬ್ಬಿದ್ದು ಬಪ್ಪ ಬೈತಾನ. ಏ ಅಪ್ಪು, ನಳ ಬಂದ್ ಮಾಡೋದು ಬಂದ್ ಮಾಡಪ್ಪ, ನೀರು ಹೊಲ್ತಾವಸು. ಮಕ್ಕಳು ಆಗ್ಲಾರ್ದವ್ರಿಗೆ ನೋಡ್ರಿ, ನಾ ಇವತ್ತು ತಮ್ಮನೇ ಮತ್ತು ಟೈಟಲ್ ನಿಮ್ಮೆಲ್ಲರಿಗೂ ಗೊತ್ತಾಗಿದಲ್ರಿ, ಮಕ್ಕಳು ಆಗದಿದ್ದವ್ರಿಗೆ ಕೂಡ ಮಕ್ಕಳು ಆಗ್ತಾವ್ರಿ. ಅದ್ರ ಬಗ್ಗೆದಾಗ ಪೂರ್ತಿ ಡೀಟೇಲ್ಸ್ ಹೇಳ್ತೀನಿ ರೀ ನಾನು ಇವತ್ತು. ಅಂದ್ರೆ ಒಂದು ರೂಪಾಯಿ ಸಮೇತ ಖರ್ಚು ಮಾಡ್ಲಾರ್ದನ ನಮ್ಗೆ ಮಕ್ಕಳು ಆಗೋದು ಆಗದೆ ಇರೋದು ಪ್ರತಿಯೊಂದನ್ನು ಹೇಳ್ತಾರೆ. ಒಂದು ರೂಪಾಯಿನೂ ಖರ್ಚು ಮಾಡೋ ಅವಶ್ಯಕತೆನೇ ಇಲ್ಲರಿ, ಯಾರು ಕೂಡ ಒಂದು ರೂಪಾಯಿ ಅವ್ರು ತೊಗೊಳಂಗಿಲ್ಲ ಏನಿಲ್ಲ. ಆದರೆ ನಮಗೆ ಮಕ್ಕಳು ಆಗುತ್ತೆ ಇಲ್ಲ ಅಂತ ಗ್ಯಾರಂಟಿ ರೀ. ಮಕ್ಕಳು ಆಗೇ ಆಗ್ತಾವೆ ಅಲ್ಲಿ ಹೋದರೆ ಅಂತೇಳಿ ನನಗೆ ನಂಬಿಕೆ ಅದ ರೀ. ಯಾಕಂದ್ರೆ ನನಗೆ ಒಬ್ಬಾಕಿಗೆ ಅಲ್ರಿ, ಅಲ್ಲಿ ಹೋದ್ಮೇಲೆ ಮಕ್ಕಳು ಆಗಿರೋದು ಭಾಳಷ್ಟು ಮಂದಿಗೆ ಅಲ್ಲಿ ಹೋಗಿದ್ಮೇಲೆ ಮಕ್ಕಳಾಗ್ಯಾವ. ಹಾಗಾಗಿ ಯಾರೂ ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲರಿ. ಆ ಜಾಗಕ್ಕೆ ನೀವು ಹೋದ್ರೆ ಖಂಡಿತವಾಗ್ಲೂ ಮಕ್ಕಳು ಆಗ್ತಾವ. ಒಂದು ರೂಪಾಯಿನೂ ನೀವು ಖರ್ಚು ಮಾಡೋದು ಬ್ಯಾಡ್ರಿ. ಯಾಕಂದ್ರೆ ದವಾಖಾನಿಗೆ ನಾವು ಸಿಕ್ಕಾಪಟ್ಟಿ ಖರ್ಚು ಮಾಡ್ತಿರ್ತೀವಿ. ಹಾಗಾಗಿ ಆ ಜಾಗಕ್ಕೆ ಹೋದ್ರೆ ನಾವು ಒಂದು ರೂಪಾಯಿನೂ ಖರ್ಚು ಮಾಡ್ಲಾರ್ದ ಮಕ್ಕಳು ಆಗ್ತಾವ. ಹಾಗಾಗಿ ಇವತ್ತು ನಾನು ಆ ಜಾಗ ಯಾವುದು ಎಲ್ಲದನ್ನು ಪ್ರತಿಯೊಂದನ್ನು ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ ರೀ. ವಿಡಿಯೋ ಮಾತ್ರ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಮಕ್ಕಳು ಆಗದೆ ಇರೋ ಕಷ್ಟ ಎಂಥದ್ದು ಅಂತೇಳಿ ನನಗೂ ಕೂಡ ಗೊತ್ತು ರೀ. ಆ ಕಷ್ಟನ ನಾನು ಕೂಡ ಅನುಭವಿಸಿದ್ದೀನಿ. ಹ್ಞೂ, ಏನು ತೊಳಿತಿ ಅಲ್ಲೇ ಆ ಬಕೆಟ್ನೇ ಒಂದು ನೋಡಿ ನೀರು ಹೋಗು.
ಹ್ಮ್.
ಆ ತಳಿಬೇಡ ಪಾಪ ಬೈತ ನೋಡು.
ಮತ್ತೆ ಅದಾಗಿಲ್ಲ.
ಅಲ್ಲಿ ಬುಟ್ಟೆ ಬೋಣ್ಯಾಗ ಅಲ್ಲಿ ಹೋಗಲ್ಲಿ ಅಲ್ಲಿ ಹೌಜಿನ ಮೇಲೆ ಬೋಣ್ಯಾಗ ತೊಳ್ಕೊಂಬ.
ಅಲ್ಲಿ ಇಲ್ಲಿ ನಾನು ನಾನು
ಹಾಂ ಅಣ್ಣ, ಈಗ ಮೋ ಇಪ್ಪತ್ತು ಸತ್ತಿನ ಎಲ್ಲಿ ನಾಳೆ ಚಾಲು ಮಾಡ್ಲಪ್ಪ ನಾವು ಅಲ್ಲಿ ನೋಡು ಹೋಗು.
ನಾನು.
ನನಗೆ ಮದುವೆ ಆದಮೇಲೆ ಒಂಬತ್ತು ವರ್ಷಕ್ಕೆ ನಾನು ಪ್ರೆಗ್ನೆಂಟ್ ಆಗಿರೋದು ರೀ. ಮತ್ತು ಡಿಲಿವರಿ ಆಗೋ ತನಕ ಮದುವೆ ಆಗಿ ಹತ್ತನೇ ವರ್ಷ ರನ್ನಿಂಗ್ ಇತ್ತು ರೀ ನನಗೆ. ಸಮ್ಮು ಡಿಲಿವರಿ ಆಗ್ಬೇಕಾದ್ರೆ ಮದುವೆಗೆ ಹತ್ತನೇ ವರ್ಷ ರನ್ನಿಂಗ್ ಇತ್ತು ರೀ ನನಗೆ. ಹಾಗಾಗಿ ನಾನು ಒಂಬತ್ತು ವರ್ಷ ತನಕ ಭಾಳಷ್ಟು ಕಷ್ಟನ ಅನುಭವ್ಸೀನಿ ರೀ ಮಕ್ಕಳ ಸಲುವಾಗಿ. ಅಂತಂದ್ರೆ ಎಲ್ಲ ಕಡೆಗೂ ಈಗ ಎಲ್ಲ ಥರದ ಔಷಧಿಗಳು ತೊಗೊಂಡ್ರಿ, ಮತ್ತು ಹಾಸ್ಪಿಟಲ್ ಟ್ರೀಟ್ಮೆಂಟ್ನೂ ತೊಗೊಂಡೇನಿ ರೀ. ಎಲ್ಲದನ್ನು ತೋರ್ಸ್ಕೊಂಡು ತೋರ್ಸ್ಕೊಂಡು ಸಾಕಾಗಿಬಿಟ್ಟಿತ್ತು ರೀ ನನಗಂತ್ರ. ಹಾಸ್ಪಿಟಲ್ಗಳಿಗೆ ಒಂದು ಕಲ್ ನಾವು ಬೇರೆ ಕಡೆಗೇನು ಎಲ್ಲಿ ಹೋಗಿಲ್ಲ ರೀ. ಆದ್ರೆ ಇಲ್ಲಿ ನಮ್ಮ ಕಲ್ಬುರ್ಗಿ ಒಳಗನ ತೋರಿಸ್ಕೊಂಡಿದ್ರಿ ನಾನು ದವಾಖಾನಿಗೆ ಭೀ. ಒಂದು ಮೂರು ನಾಲ್ಕು ಕಡೆ ದವಾಖಾನಿಗೆ ಕಲಬುರ್ಗಿ ಒಳಗೆ ತೋರಿಸ್ಕೊಂಡ ಬಿಟ್ರಿ.
ಕಲಬುರ್ಗಿ ಒಳಗೆ ದವಾಖಾನೆ ತೋರ್ಸ್ಕೊಂಡ್ಬಿಟ್ಟ ಮೇಲೆ ಮತ್ತು ಅಲ್ಲಿ ಇಲ್ಲಿ ಹಳ್ಳಿಗಳ್ದಾಗ ಹೆಂಗಂತಂದ್ರೆ ಈಗ ಆಯುರ್ವೇದಿಕ್ ಔಷಧಿ ಎಲ್ಲ ಕೊಡ್ತಿರ್ತಾರಲ್ರಿ, ಹಾಗಾಗಿ ಎಲ್ಲೆಲ್ಲೆಲ್ಲ ಔಷಧಿಗಳು ಕೊಡ್ತಿರ್ತಾರೆ ಅಲ್ಲೆಲ್ಲ ಹೋಗೋದು, ಔಷಧಿಗಳು ಕುಡಿಯೋದು, ಮತ್ತು ಪಥ್ಯ ಮಾಡೋದು, ಅದು ತಿನ್ನಬೇಡ ಇದು ತಿನ್ನಬೇಡ ಎಲ್ಲ ಥರದ ಪಥ್ಯ ಮಾಡೋದು, ಔಷಧಿ ತಿನ್ನೋದು, ಪ್ರತಿ ಒಂದು ಕೂಡ ಮಾಡೀನಿ ನಾನು, ಒಂದು ಬಿಟ್ಟಿಲ್ಲ ರೀ. ಯಾರು ಯಾರಾದರೂ ಅಲ್ಲಿ ಹೋದರೆ ಅವ್ರಿಗೆ ಮಕ್ಕಳಾಗಿದಾವೆ ಅಂತ ಹೇಳಿದ್ರಂತಂದ್ರೆ ಅವ್ರ ಬಳಿಕಿಂದ ಔಷಧಿ ತಿನ್ನೋದು, ಮತ್ತು ಇವ್ರು ಹೋದ್ರೆ ಇವ್ರ ಬಳಿಕ ಅಲ್ಲಿ ಹೋದ್ರೆ ಮಕ್ಕಳು ಆತಾವ ಅಂತ ಅಂದ ತಕ್ಷಣ ಅವ್ರು ಹೇಳಿದಾರೋ ಔಷಧಿ ಎಲ್ಲ ತಿನ್ನೋದು, ಪ್ರತಿಯೊಂದು ಔಷಧಿನೂ ತಿಂದೀನಿ ರೀ ನಾನು ಮಕ್ಳ ಸಲುವಾಗಿ. ಯಜಮಾನ್ರು ನನಗೆ ಭಾಳ ಸಪೋರ್ಟಿವ್ ಆಗಿದ್ದರು ರೀ. ಯಾಕಂದ್ರೆ ಯಜಮಾನ್ರು ಮಕ್ಕಳು ಆಗದೆ ಇರೋದ್ರ ಬಗ್ಗೆದಾಗ ಒಂದೇ ಒಂದು ಮಾತು ಸಮೇತ ನನಗೆ ಹೇಳ್ತಿರ್ಲಿಲ್ಲ ರೀ. ಅಂದ್ರೆ ಹಿಂಗೆ ಮಕ್ಕಳು ಆಗಿಲ್ಲ ಹಿಂಗೆ ಹಂಗೆ ಹಿಂಗೆ ಅಂತೇಳಿ ಪ್ರತಿಯೊಂದಕ್ಕೂ ಯಾವುದಕ್ಕೂ ನನಗೆ ಯಜಮಾನ್ರು ಏನೂ ಕೂಡ ಅಂದಿಲ್ಲ ರೀ ನನಗೆ. ನಿಜ ಹೇಳ್ಬೇಕಂತಂದ್ರೆ ನಮ್ಮ ಯಜಮಾನ್ರು ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ರೀ. ಯಾಕಂದ್ರೆ ಒಂಬತ್ತು ವರ್ಷ ತನಕ ಮಕ್ಕಳು ಆಗದೆ ಇದ್ದರೂ ಕೂಡ ನನಗೆ ಒಂದೇ ಒಂದು ಮಾತು ಸಮೇತ ನನ್ನ ಗಂಡ ನನಗೇನು ಹೇಳಿಲ್ಲ ರೀ. ಮತ್ತು ಒಂದು ದಿವ್ಸಕ್ಕೂ ನನಗೆ ಅವ್ರು ಬೈದಿಲ್ಲ ರೀ ಆ ರೀತಿ. ಕೆಲವೊಬ್ರು ಬೈತಿರ್ತಾರಂತ ಹಂಗಂತ, ಆದರೆ ನನ್ನ ಗಂಡ ಮಾತ್ರ ಆ ರೀತಿ ಯಾವುದೂ ಕೂಡ ಮಾಡಿಲ್ಲ. ನನಗೆ ಒಂಬತ್ತು ವರ್ಷ ಮಕ್ಕಳು ಆಗದೆ ಇದ್ದರೂ ಕೂಡ ನನ್ಗೆ ಬೈತಿದ್ರು ರೀ ಅವ್ರು, ನೀನು ಯಾಕೆ ಚಿಂತೆ ಮಾಡಕ್ಕೆ ಹೋಗ್ತಿದ್ದಿ, ಆಗ್ತಾವಿನ್ನೂ ಈಗ ಅದ್ರ ಬಗ್ಗೆದಾಗ ಯಾಕೆ ಚಿಂತೆ ಮಾಡ್ತಿ, ಆಗ ಟೈಮಿಗೆ ಆಗ್ತಾವೆ ಮಕ್ಕಳು ಅಂತೇಳಿ ಯಜಮಾನ್ರ ಬೈತಿರಿ ನನಗೆ. ನಾನು ಚಿಂತೆ ಮಾಡಕತ್ರ ಯಜಮಾನ್ರು ಬೈತಿರಿ, ಬಾ ಆಗ ಟೈಮಿಗೆ ಆಗ್ತಿರ್ತಾವ, ಅದ್ರ ಬಗ್ಗೆದಾಗೆಲ್ಲ ಚಿಂತೆ ಮಾಡಬಾರ್ದು, ಯಾಕೆ ಮಾಡ್ಲಕ್ಕೆ ಹೋಗ್ತಿದ್ದಿ, ದೇವ್ರು ಕೊಡುವಾಗ ಕೊಡ್ತಾನಂತ ಅಂತಿದ್ರು ರೀ. ಹಾಗೆ ಆಗಿರೋದ್ರಿ ನಮ್ಗೆ. ಯಾಕಂದ್ರೆ ಎಲ್ಲ ಕಡೆನೂ ತೋರ್ಸ್ಕೊಂಡು ತೋರ್ಸ್ಕೊಂಡು ಸಾಕಾಗಿ ನಾವು ದವಾಖಾನೀನು ಬೇಡ, ಯಾವ ಔಷಧಿನೂ ಬೇಡ ಅಂತೇಳಿ ಬಿಟ್ಬಿಟ್ಟಿದ್ದೇವೆ ರೀ. ಬಿಟ್ಟಾದ್ಮೇಲೆ ನಮ್ಮ ನಮ್ಮ ತಂಗಿಗೆ ಬಡ್ದಾಕ ಕೊಟ್ಟಿದ್ದೇವಲ್ಲ ರೀ, ಅವ್ರು ನಮ್ಮ ಮಾಮವ್ರು ರೀ ಹೇಳಿದ್ರು ರೀ, ಹಿಂಗೆ ಅಲ್ಲೊಂದು ಜಾಗ ಅದ ಚಲೋ ಅದ ಬರ್ರಿ ತೋರ್ಸ್ಕೊಂಬರಕತ್ತೀರ ಅಂತ ಹೇಳಿ ಹೇಳಿದ್ರು ರೀ. ಆವಾಗ ನಮ್ಮ ಬಾಬಾರು ಕರ್ಕೊಂಡು ಹೋದ್ರು ರೀ. ನಮ್ಮ ಬಾಬಾ ನಾನು ನಮ್ಮ ತಂಗಿ ಊರಿಗೆ ಹೋದೆವು ರೀ. ಆ ಕಡೆದು ನಮ್ಮ ಮಾಮರು ನಮಗೆ ಕರ್ಕೊಂಡು ಹೋದ್ರು ರೀ ಆ ಊರಿಗೆ. ನಮ್ಮ ಮಾಮರ ಕರ್ಕೊಂಡು ಹೋದ್ರು ರೀ ಅಲ್ಲಿಗೆ. ನೀವು ಬರ್ರಿ ನಾ ಕರ್ ಕರ್ಕೊಂಡು ಹೋದ್ನಿ ಅಂತ ಮಾಮ ಅಂತಂದ್ರೆ ರೀ. ನಮ್ಮ ತಂಗಿಗೆ ಬಡ್ದಾಕ ಕೊಟ್ಟಿದ್ದೇವಲ್ಲ ರೀ, ನಮ್ಮ ತಂಗಿ ಮಾವ ರೀ. ಈಗ ನಮ್ಮ ತಂಗಿ ಗಂಡಾರಲ್ರಿ ಅವ್ರ ತಂದೆ ರೀ, ನಮ್ಮ ತಂಗಿ ಗಂಡನ ತಂದೆ, ನಮ್ಮ ಮಾವ ನಮಗೂ ಕೂಡ ಮಾವನೇ ಅಲ್ರಿ. ನಮ್ಮ ಮಾಮವ್ರು ಕರ್ಕೊಂಡು ಹೋದ್ರು ರೀ ನನಗೆ. ನಮ್ಮ ಮಾಮ ಮತ್ತು ನಮ್ಮ ಬಾವ ಕರ್ಕೊಂಡು ಆ ಊರಿಗೆ ಹೋದೆವು ರೀ. ಆ ಊರು ಯಾವುದಪ್ಪ ಅಂತಂದ್ರೆ ರೀ ಇಂಡಿ ತಾಲೂಕು ರೀ. ನಾನು ಅಫ್ಜಲ್ಪುರ ಹತ್ರಕ್ಕೆ ಬಡ್ದಾಕ ನಮ್ಮ ತಂಗಿ ಕೊಟ್ಟಿದ್ದೇವೆ ರೀ. ಇಂಡಿ ತಾಲೂಕು ಬರುತ್ತೆ ರೀ ಅದು ಊರ. ಇಂಡಿ ತಾಲೂಕು ಸಿರ್ಗೂರು ಅಂತ ಬರ್ತದೆ ರೀ. ಅದನ್ನು ನೀವು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಬರ್ಕೊಂಡು ಇಟ್ಕೊರ್ರಿ, ಮತ್ತು ವೀಡಿಯೋಸ್ ನೋಡಿ ಕೂಡ ನೀವು ಹೋಗ್ಬೋದು ರೀ. ಈಗ ಲೊಕೇಶನ್ ಒಳಗೆ ಯಾವ ಊರಿಗೆ ಬೇಕಾದರೂ ಹೋಗ್ಬೋದಲ್ರಿ. ಹಾಗಾಗಿ ಇಂಡಿ ತಾಲೂಕು ಶಿರ್ಗೂರು ರೀ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಂಡಿ ತಾಲೂಕು ರೀ, ತಾಲೂಕು ಇಂಡಿ ಸಿರ್ಗೂರು ರೀ. ಊರ ಹೆಸರು ಸಿರ್ಗೂರು ಅಂತ. ಅಲ್ಲಿ ನಮ್ಗೆ ಯಾವುದೇ ಗೋಲಿ ಕೊಡೋಂಗಿಲ್ಲ, ಔಷಧಿ ಕೊಡೋಂಗಿಲ್ಲ, ಮತ್ತು ಕುಡಿಲಿಕ್ಕೂ ಏನೂ ಕೊಡೋಂಗಿಲ್ಲ ರೀ. ಮನೆಗೆ ಏನೂ ತರಂಗೂ ಇಲ್ಲ ಅಲ್ಲಿ. ಅಲ್ಲೇ ಹೇಳ್ತಾರೆ ರೀ ಅವ್ರು ನಮ್ಗೆ ಮಕ್ಕಳು ಆಗುತ್ತೋ ಇಲ್ವೋ ಅಂತೇಳಿ ಅವರ ಹೇಳ್ತಾರೆ.
ಅಲ್ಲಿ ದೇವ್ರು ಹೇಳ್ತಾರೆ, ಅಂದ್ರೆ ಎಲ್ಲಮ್ಮಾಯಿ ಹೇಳಿಕೆ ಹೇಳ್ತಾರೆ ರೀ. ಎಲ್ಲಮ್ಮಾಯಿನೇ ಹೇಳ್ತಾರೆ ಹೇಳಿಕೆ ಒಳಗೆ, ನಿಮ್ಗೆ ಮಕ್ಕಳು ಆಗೋದಿದ್ರೆ ಆಗುತ್ತೆ ಮಕ್ಕಳು ಅಂತ ಹೇಳ್ತಾರೆ. ಮತ್ತು ನಮ್ಗೆ ಏನಾದರೂ ಒಂದು ಸ್ವಲ್ಪ ತೊಂದರೆ ಇದ್ರೆ ದವಾಖಾನಿಗೆ ತೋರ್ಸ್ಕೋರಿ ಆತದಂತನೂ ಹೇಳ್ತಾರೆ ರೀ. ಆದ್ರೆ ದವಾಖಾನಿಗೆ ಹೋದ ಏನೂ ಹೇಳಂಗಿಲ್ಲ ರೀ ಅವ್ರ. ಆದ್ರೆ ನಮ್ಮ ಸಂಬಂಧ ಜವಳ ಕಾರ್ಯಕ್ರಮ ನೋಡಿದವ್ರಿಗೆ ಗೊತ್ತಿರ್ತದೆ ರೀ, ನಮ್ಮ ಸಮೂಹ ಜವಳ ತೆಗೆದಿರೋದು ನಾವು ಅದೇ ದೇವಸ್ಥಾನದೊಳಗೆ ರೀ. ಯಾಕಂದ್ರೆ ಅಲ್ಲಿ ಹೆಂಗೆ ಅಂತಂದ್ರೆ ಅಲ್ಲಿ ಹೋದ್ಮೇಲೆ ಮಕ್ಕಳು ಆದವ್ರ ಜವಳ ಜವಳ ತೆಗಿಯೋದೇನು ಇರುತ್ತಲ್ಲ ರೀ, ಜವಳ ಅದೇ ದೇವ್ರಿಗೆ ತೆಗಿಬೇಕು ರೀ. ಯಾಕಂದ್ರೆ ಆ ತಾಯಿ ಹೇಳಿರ್ತಾಳೆ ರೀ, ಮಕ್ಕಳು ಕೊಟ್ಟಿರೋದು ನಾನು, ನನಗೆ ಜಡಿ ತೆಗಿಬೇಕು ನೀವು ಅಂಥೇಳಿ ಎಲ್ಲಮ್ಮಾಯಿ ಹೇಳ್ಕೆ ಹೇಳ್ತಾಳೆ ರೀ. ಎಲ್ಲಮ್ಮಾಯಿ ಹೇಳ್ಕಿಲಿಂತ ಮಗು ಆದ್ರೆ ಜವಳ ಮಾತ್ರ ಮಕ್ಕಳದ ಅಲ್ಲೇ ತೆಗಿಬೇಕು ರೀ. ನಮ್ಮ ಸಮೂಹ ಜವಳ ನಾವು ಅಲ್ಲೇ ತಗೊಂಬಂದಿರೋದು. ಇದೀಗ ದೇವ್ರು ಹೇಳ್ತಾರಲ್ರಿ ಅವ್ರು, ಅವ್ರಿಗೆ ನಾವೇನು ಒಂದು ರೂಪಾಯಿ ಸಮೇತ ಕೊಡೋದು ಬೇಕಾಗಿಲ್ಲ ರೀ. ಅವ್ರು ಒಂದು ರೂಪಾಯಿ ಸಮೇತನೂ ನಮ್ಮಿಂದ ತೊಗೊಳಂಗಿಲ್ಲ ರೀ. ಆದ್ರೆ ಜವಳ ತೆಗಿಯುವಾಗ ಅವ್ರು ಏನು ಮಾಡಕ್ಕೆ ಹೇಳ್ತಾರೆ ಅದು ಅಷ್ಟೇ ಮಾಡೋದು ರೀ. ಜವಳ ಕಾರ್ಯಕ್ರಮ ಮಾಡೋವಾಗ ಮಾತ್ರ ನಾವು ಆ ದೇವ್ರಿಗೆ ಏನು ಬೇಡ್ಕೊಂಡಿರ್ತೇವಲ್ಲ ರೀ ನಮ್ಮ ಮನಸ್ಸಿನಾಗ, ನಾವು ಇದು ಒಳ್ಳೇದಾದ್ರೆ ನಾವು ಇದು ಮಾಡ್ತೀವಿ ಅಂತೇಳಿ ಆ ತಾಯಿಗೆ ಏನಾದರೂ ಬೇಡ್ಕೊಂಡ್ರೆ ಅದು ಅಷ್ಟೇ ಮಾಡೋದು ರೀ. ಹಾಗಾಗಿ ನಾವು ಒಂದು ರೂಪಾಯಿ ಖರ್ಚು ಇರ್ಲಾರ್ದ ನಿಮ್ಗೆ ಮಕ್ಕಳಾದವರು ಮಾಗಿ ಮಕ್ಕಳು ಆಗ್ತಾವೆ ಆ ಜಾಗಕ್ಕೆ ಖಂಡಿತವಾಗ್ಲೂ. ಯಾರಾದರೂ ಮಕ್ಕಳು ಆಗದೆ ಇರೋರು ಇದ್ರೆ ದಯವಿಟ್ಟು ಅಲ್ಲಿ ಹೋಗ್ರಿ. ಆ ತಾಯಿನೇ ಹೇಳ್ತಾರೆ ನಿಮ್ಗೆ. ಯಾಕಂದ್ರೆ ದವಾಖಾನಿಗೆ ರೊಕ್ಕ ಹಾಕಿ ಹಾಕಿ ಎಷ್ಟೇ ರೊಕ್ಕ ಹಾಕಿದ್ರು ಕೂಡ ಒಬ್ಬೊಬ್ರಿಗೆ ಮಕ್ಕಳು ಆಗಿರಂಗಿಲ್ಲ. ಯಾಕಂದ್ರೆ ಅದಕ್ಕೆ ಸಾಕ್ಷಿಯಾಗಿ ನಾನೇ ಇದ್ದೀನಿ ರೀ. ಹಾಗಾಗಿನೇ ನಾನು ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ರು. ಅದ್ರಾಗ ಕಮೆಂಟ್ಸ್ಗಳು ಕೂಡ ಬಂದಿದ್ವಲ್ರಿ, ಅದ್ರ ಸಲುವಾಗಿನೇ ಇವತ್ತು ವೀಡಿಯೋಸ್ ಮೂಲಕ ನಿಮ್ಗೆ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳತ್ತೀನಿ ರೀ. ಒಂಬತ್ತು ವರ್ಷ ಆದಮೇಲೆ ನನಗೆ ಸಮೂ ಹುಟ್ಟಿದ್ರು ಕೂಡ ಈಗ ನೋಡಿರಿ ಸಮೂಗಿನ್ನೂ ಮೂರು ವರ್ಷಕ್ಕೆ ಇನ್ನೂ ಎರಡು ತಿಂಗಳು ಕಮ್ಮಿ ಅದ, ಮತ್ತೊಂದು ಪಾಪು ಕೂಡ ಆಗ್ಯದ್ರಿ ನನಗೆ ಇವಾಗ. ಎಲ್ಲ ತಾಯಿ ಆಶೀರ್ವಾದಲಿಂತನ ರೀ ನನಗೆ ಮಕ್ಕಳಾಗಿರೋದು. ಆ ತಾಯಿನ ನಿಮ್ಗೊಂದು ದಾರಿ ತೋರಿಸ್ತಾಳೆ. ಮಕ್ಕಳು ಆಲಾರ್ದವ್ರು ಇದ್ರೆ ಯಾರೂ ಕೂಡ ಭಯ ಪಡಕ್ಕೆ ಹೋಗಬೇಡ್ರಿ. ಇಲ್ಲಿ ಎಲ್ಲಾರೇ ಸಮೀಪದವ್ರು ಇದ್ರೆ ಮತ್ತು ದೂರದವ್ರು ಇದ್ರೂ ಏನು ಪರವಾಗಿಲ್ಲ ರೀ. ಈಗೇನು ಭಾಳಷ್ಟು ಕಡೆಗೆ ಎಲ್ಲ ಕಡೆಗೂ ಗಾಡಿಗಳು ಇರ್ತಾವೆ, ಬಸ್ಸುಗಳು ಅನುಕೂಲ ಅದ, ಟ್ರೈನ್ ಇರ್ತಾವೆ. ಅದ್ರ ಮುಖಾಂತರ ನೀವು ಎಷ್ಟೇ ದೂರ ಇದ್ದರೂ ಕೂಡ ಹೋಗ್ಬೋದು. ಯಾಕಂದ್ರೆ ದವಾಖಾನೆ ನಾವು ರೊಕ್ಕ ಹಾಕೋ ಬದ್ಲಿ ಬಸ್ಸಿಗೆ ಒಂದು ಸ್ವಲ್ಪ ರೊಕ್ಕ ಹಾಕ್ದೇವು ಅಂತಂದ್ರೆ ಅಲ್ಲಿಗೆ ಹೋಗಿ ಬರ್ಬೋದು. ನಮಗೂ ಒಂದು ಏನು ಅನ್ನಿಸ್ತೈತ್ರಿ, ಈಗ ಒಂದು ಒಳ್ಳೆ ಜಾಗ ಅದ ಅಂತಂದಮೇಲೆ ಹೋಗ್ಬೇಕಂತ ಮಕ್ಕಳು ಭಾಳಷ್ಟು ಆಸೆ ಇರ್ತದೆ ರೀ. ಹಾಗಾಗಿ ನೀವು ಕೂಡ ಆ ಜಾಗಕ್ಕೆ ಒಂದು ಸರ್ತಿ ಹೋಗಿ ಬರ್ರಿ. ಆ ತಾಯಿ ಏನು ಹೇಳ್ತಾಳೆ ಅಂತೇಳಿ ನನಗೆ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ನೀವು ಹೋಗಿ ಬಂದಿದ್ರಪ್ಪ ಅಂದ್ರೆ ಅವ್ರು ಏನು ಹೇಳ್ಯಾರ ಅಂತೇಳಿ ಕಮೆಂಟ್ ಕೂಡ ಮಾಡಿರಿ. ಇಂಡಿ ತಾಲೂಕು ಸಿರ್ಗೂರು ರೀ, ಸಿರ್ಗೂರು ಊರೊಳಗೆ ಹೇಳ್ತಾರೆ ರೀ ಅವ್ರು ಆಯರ. ಅಂದ್ರೆ ಅಲ್ಲಿ ದೇವ್ರು ಹೇಳ್ತಾರೆ ರೀ ಅವ್ರ ಎಲ್ಲಮ್ಮಾಯಿ ಹೇಳ್ಕೀರಿ. ಮಂಗ್ಳು ಅಲ್ಲಿ ಊರಿಗೆ ಯಾವಾಗ ಹೋಗ್ಬೇಕಪ್ಪ ಅಂತಂದ್ರೆ ಮಂಗಳವಾರ ಮತ್ತು ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಈ ಇಷ್ಟು ದಿವ್ಸಕ್ಕೆ ಹೋಗ್ಬೋದು ರೀ. ಹುಣ್ಣಿಮೆ ಇದ್ದಾಗ ಹೋಗ್ಬೋದು, ಅಮಾವಾಸ್ಯೆ ಇದ್ದಾಗ ಹೋಗ್ಬೋದು, ಮಂಗಳವಾರ ಶುಕ್ರವಾರ. ಮತ್ತು ಗುರುವಾರ ಅದು ಯಾವಾಗ ಹೋದ್ರು ಅವ್ರು ಸಿಗಂಗಿಲ್ಲ ರೀ. ಓಯವ್ವ ಹಾಂ, ಗುರುವಾರ ಶುಕ್ರವಾರ ಹೋದ್ರೆ ಅವ್ರ ಸಿಗಂಗಿಲ್ಲ ರೀ. ಮಂಗಳವಾರ ಶುಕ್ರವಾರ ನೀವು ಮಂಗಳವಾರ ಶುಕ್ರವಾರ ಹೋಗ್ರಿ. ಅವ್ರ ಅಲ್ಲಿ ಹೇಳಿಕೆ ಹೇಳ್ತಿರ್ತಾರೆ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರನೂ ಹೇಳ್ತಾರೆ ರೀ. ಅಲ್ಲಿ ನೀವೇನು ಎದಕ್ಕೂ ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ್ರಿ, ಆರಾಮಾಗಿ ನೀವು ಹೋಗಿ ಬರ್ರಿ. ಬರೀ ಬಸ್ಸಿನ ಖರ್ಚು ಅಷ್ಟೇ ಹಾಕ್ಕೊಂಡು ಹೋಗಿ ಬರ್ರಿ. ನಿಮ್ಗೆ ಮನ್ಸೊಳಗೆ ಏನೋ ಭಯ ಇದ್ದರೂ ಕೂಡ ಅದನ್ನೆಲ್ಲದನ್ನು ಆ ತಾಯಿ ದೂರ ಮಾಡ್ತಾಳೆ. ಸಿರ್ಗೂರು ಎಲ್ಲಮ್ಮ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ರೀ. ಯಾರ್ಯಾರೆಲ್ಲ ಹೋಗ್ಬೇಕಂತ ಆಸೆ ಅದ ರೀ ಅವರ ಕಮೆಂಟ್ ಒಳಗೆ ತಿಳಿಸ್ರಿ ಮತ್ತು ಹೋಗಿ ಬರ್ರಿ. ಯಾಕಂದರೆ ನಾನು ಈಗ ಕಮೆಂಟ್ ಒಳಗೆ ನಿಮ್ಗೆ ಅಡ್ರೆಸ್ ಹೇಳಿ ನಾನು ಹೇಳೋದೊಂದು ನಿಮ್ಗೆ ಅರ್ಥ ಆಗೋದೊಂದು ಆಗುತ್ತೆ ಅಂತೇಳಿ ನಾನು ಅಡ್ರೆಸ್ ಕೂಡ ಕರೆಕ್ಟಾಗಿ ಹೇಳತ್ತೀನಿ ರೀ. ಇಂಡಿ ಹೋ ಇಂಡಿ ತಾಲೂಕು ರೀ. ಇಂಡಿಲಿಂತನೂ ಬಸ್ನು ಹೋಗ್ತದೆ ರೀ ಸಿರ್ಗೂರ್ಕ. ಬಸ್ಸಿಗೆ ಹೋದವ್ರಿಗೆ ಇಂಡಿಲಿಂತ ಬಸ್ ಹೋಗ್ತದೆ ರೀ ಸಿರ್ಗೂರ್ಗೆ ಹೋಗ್ಬೇಕಂತಂದ್ರೆ. ಯಾರಿಗಾದ್ರೂ ಕೇಳಿದ್ರೆ ಅಲ್ಲಿ ಹೇಳ್ತಾರೆ, ಬಸ್ ಸ್ಟ್ಯಾಂಡ್ ಒಳಗೆ ಬಸ್ ಇದ್ದೇ ಇರ್ತದೆ ರೀ ಸಿರ್ಗೂರ್ಗೆ ಹೋಗೋದು. ಸಿರ್ಗೂರು ಊರು ಒಳಗೆ ಹೋದ್ರಿ ಅಂದ್ರಪ್ಪ ಅಂದ್ರೆ ಅಲ್ಲೇ ಎದುರಿಗೆ ಸೀದಾ ಬಸ್ ಸ್ಟ್ಯಾಂಡ್ ಎದುರಿಗೆ ಗುಡಿ ಅದ ರೀ, ಅದು ಎಲ್ಲಮ್ಮೈ ಗುಡಿ. ಅಲ್ಲಿ ಭಾಳಷ್ಟು ಮಂದಿ ಇದ್ದಿರ್ತಾರೆ ರೀ ದೇವ್ರು ಕೇಳೋರ. ನಮ್ಗೆ ಏನಂತಾರೆ, ಕಾಲು ಇಡೋಕ್ಕೂ ಜಾಗ ಇರಂಗಿಲ್ಲ, ಅಷ್ಟು ಜನ ಇದ್ದಿರ್ತಾರೆ. ಹಾಗಾಗಿ ನೀವು ಇಂಡಿ ಹೋಗ್ಬಿಟ್ಟು ಸಿರ್ಗೂರ್ಗೆ ಹೋಗ್ರಿ. ಈಗ ಲೊಕೇಶನ್ ಒಳಗೆ ಸಿರ್ಗೂರು ಅಂತಂದ್ರೆ ತೋರಿಸೇ ತೋರಿಸ್ತದೆ ರೀ. ಇಂಡಿ ತಾಲೂಕು ಸಿರ್ಗೂರ್ಗೆ ಹೋಗ್ರಿ. ಅಲ್ಲಿ ಪ್ರತಿ ನಾನು ಪ್ರತಿ ಪದೇ ಪದೇ ಯಾಕೆ ಹೇಳಕತ್ತೀನಿ ಅಂತೇಳಿ ನೀವು ಕಮೆಂಟ್ ಒಳಗೂ ಹಂಗೂ ಯಾಕೆ ಕಮೆಂಟ್ ಹಾಕ್ತಿರ್ತಾರೆ. ಯಾಕಂತಂದ್ರೆ ಓಯವ್ವ ಹಾಂ ಯಾಕಂತಂದ್ರೆ ಕೆಲವೊಬ್ರಿಗೆ ಗೊತ್ತಾಗಂಗಿಲ್ಲ ಅಂತೇಳಿ ನಾನು ಕರೆಕ್ಟಾಗಿ ಅಡ್ರೆಸ್ನ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಕತ್ತೀನಿ ರೀ. ನಾನು ಅಲ್ಲಿಗೆ ಹೋಗಿ ಬಂದ ನನಗೆ ಹೋದವರೆಲ್ಲ ಏನೇನು ಹೇಳಿದ್ರು ಆಯ್ಯರ್ ಅಂತೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಲ್ಪ್ ಆಗುತ್ತಂತ ಅನ್ಕೊಂಡಿನಿ ರೀ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.